ಎಲ್ಲ ಡೌನ್ ಆಗ್ಯದ್ರಿ. ಡೌನ್ ಆದಕ್ರ ಜೀವಾಮೃತ ಕೊಡ್ಬೇಕು ನಡೆಯಂಗಿಲ್ಲ.
ಹೌದು.
ಜೀವಾಮೃತನೂ ಕೊಡ್ಬೇಕು. ತಯಾರದಾವ ಗೂಳಿ ಕಾಣಿಸ್ದಂಗೆ ಕಾಣಿಸ್ತಾವ.
ಹಾಂ ಹೌದು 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 ಸರ್, ಅವೆಲ್ಲ
ಅವ್ರ ಬಾಡಿಗೆ ಅವ್ರಿಗೆ ಬಿಟ್ಟು ಬಿಟ್ಟಿದೇವ್ರಿ, ಕಟ್ಟಿ ಹಾಕಿಲ್ರಿ ನಾವು, ಸಪ್ರೇಟ್ ಮಾಡಿದೇವು.
ಅದ್ರ ಸಂಬಂಧ ಇದು ಸಪ್ರೇಟ್ ಇದು ಮಾಡಿರಿ ಕಟ್ಟಿ ತಾವು ಇದಕ್ಕೆ ನಮ್ಮ ಕರ್ನಾಟಕ ಇದಕ್ಕೆ ಕೊಡ್ತೀವಿ, ಧಾರವಾಡ ಕೃಷಿ.
ಹ್ಞೂ ಹ್ಞೂ ರೀ.
ಹಾಂ ಸರ್,
ಇದು ಗೋಕೃಪಾಮೃತ ರೆಡಿ ಮಾಡಿದೇವ್ರಿ ಸರ್. ಈಗ ಇದು ಕಾಡ್ ಸಿದ್ದೇಶ್ವರ ಅಪ್ಪರ್ದು.
ಸೂಪರ್. ನಾನು ಇದೇ ಕೇಳೋಣ ಅನ್ಕೊಂಡಿದ್ದೆ ಮ್ಯಾಟ್ರ್. ಹಾಂ
ನಾವು ಹೇಳೋದು ಜೀವಾಮೃತನೇ ಹೇಳೋದ್ರಿ.
ಹೌದು
ಯಾಕಂದ್ರ ಒಂದಕ್ಕೆ ನಂಬಿದೆವು, ಅದು ಚಲೋ ಆಗ್ಯದ ನಮ್ಗೆ.
ಹೌದು ಹೌದು.
ಅದಕ್ಕೆ ಇದ್ರದ್ದು ರಿಸಲ್ಟ್ ಭಾಳ ಮಂದಿ ಹೇಳಕತ್ತಾರ ಅಂತ ಹೇಳಿ ತಂದು ಇದು ಮದರ್ ಕಲ್ಚರ್ ರೆಡಿ ಮಾಡೀನಿ ಸರ್.
ಏನು ಸರ್ ಇದು ಫಾರ್ಮಿಂಗ್?
ಇದು ಗೋಕೃಪಾಮೃತ ರೀ.
ಹ್ಞೂ ಸರ್. ಹಾಂ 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 ಹಾಂ.
ಕಾಡ್ ಸಿದ್ದೇಶ್ವರ ಅಪ್ಪವ್ರು ಹೇಳ ಏನದ ಮಲ್ಚಿಂಗ್ ಅನ್ನೋದು, ಹೊದಿಕೆ ಅನ್ನೋದು ಭಾಳ ಮಹತ್ವ ಅದ.
ಹ್ಞೂ
ಈ ನಾಲ್ಕು ಸೂತ್ರದಾಗ ಒಂದು ಚಲೋ ಅಂದ್ ಒಂದು ಕೆಟ್ಟ ಅಂದ್ರೆ ನಡೆಯಂಗಿಲ್ಲ ರೀ. ಅದು ಕಾರಿಗೆ ನಾಲ್ಕು ಗಾಲಿ ಇದ್ದಂಗೆ ರೀ.
ಹೌದು ಹೌದು ಓಕೆ.
ಮುಂದಿನ ಚಲೋ, ಹಿಂದಿನ ಚಲೋ, ಮಗ್ಗಲಿಕಿಂದ ಚಲೋ, ಡ್ರೈವರ್ ಕಡೆ ಚಲೋ ನಡೆಯೋದಿಲ್ರಿ.
ಹೌದು ಹೌದು ಹೌದು. ಎಲ್ಲನೂ ಮುಖ್ಯನೇ, ಎಲ್ಲನೂ ಮುಖ್ಯನೇ.
ಎಲ್ಲಾನು ಮುಖ್ಯ. ಅವು ನಾಲ್ಕು ಸೂತ್ರ ಪರಿಪಾಲನೆ ಮಾಡ್ದಕ್ರ ಮಾತ್ರ ಸಕ್ಸಸ್ ಆಗ್ತದೆ ರೀ.
ಹೌದು.
ಒಂದು ಮಾಡಿ ಒಂದು ಬಿಟ್ಟು ಅದು ಮನ್ಯಾಗ ಕಾಕ ಬೇಡ ಅಂದ, ಮನ್ಯಾಗ ಬೇಡ ಅಂದ್ರು, ಮಕ್ಳು ಬೇಡ ಅಂದ್ರು, ಅಣ್ಣ ತಮ್ಮರು ಬೇಡ ಅಂದ್ರು, ಅತ್ ಹಿಂಗೆ ಮಾಡಿ ಬಾಡಿದ್ರೆ ಸರಿ ಆಗೋದಿಲ್ಲ ರೀ.
ಹ್ಞೂ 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 ಹ್ಞೂ.
ಸರಿಯ ಮಾತ್ರ ಸಂಯಮ ಇರ್ಬೇಕು ರೀ, ಭಾಳ ಸಮಾಧಾನ ಇರ್ಬೇಕು ರೀ, ತಾಳ್ಮೆ ಭಾಳ ಮಹತ್ವ ಅದ ರೀ.
ಹೌದು. ಖುಷಿ.
ಆಮೇಲೆ ನಂಬಿಕೆ ಭಾಳ ಮಹತ್ವ ಅದ ರೀ.
100%.
ನಂಬಿಕೆ ಇದ್ದರೆ ಸಾಮ್ ಒಲಿತಾನ ಅಂದಾರ ರೀ.
ಹೌದು
ನಂಬಿಕೆ ಇದ್ರೇನೆ ಕೆಲಸ ಆಗ್ತದೆ. ಇಲ್ಲಿಕಂದ್ರೆ ಅದು <laughs> ಜೋಗ ನಾಲ್ಕೈದು ದೇವ್ರಿಗೆ ನೆನ್ಪು ಕಿಸಿಂದ ಹೊಳೆ ಮುಳುಗ್ದಂಗೆ ಆಗ್ತದೆ ರೀ ಅದು.
ಹೌದು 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 ಹೌದು.
ಹ್ಞೂ ರೀ, ನಂಬಿಕೆ ಭಾಳ ಮಹತ್ವ ಅದ ರೀ.
ನಂಬಿಕೆನೇ ಇಲ್ಲ ಅಂದಾಗ ಸಮಸ್ಯೆ. ಹ್ಞೂ
ಏನಾರ ಯಾಕಾಗಲಕ್ಕ ನಮ್ಮದು ಬೆಳೆ ಇವತ್ತು ಸಕ್ಸಸ್ ಆಗಿಲ್ಲ ಈ ವರ್ಷ. ನಾವು ಬೀಜಾಮೃತನೂ ಮಾಡಿದ್ದೆವು, ಜೀವಾಮೃತನೂ ಮಾಡಿದ್ದೆವು, ಅಪ್ಸನೂ ಮಾಡಿದ್ದೆವು, ಮಲ್ಚಿಂಗ್ನು ಮಾಡಿದ್ದೆವು ಅಂತಂದ್ರೂ ನಮ್ಮ ಬೆಳೆ ಕರೆಕ್ಟ್ ಆಗಿಲ್ಲಪ್ಪ ಅಂತಂದ್ರೆ ನಾವು ಇನ್ನೂ ನ್ಯೂನತೆದಾಗ ಅದೇವು.
ಹ್ಞೂ.
ನಾವು ಈಗ ರೋಗ ಬತ್ತು ಕೀಟ ಬತ್ತಪ್ಪ ಅಂತಂದ್ರೆ ಅದಕ್ಕೆ ಎಣ್ಣೆ ಹೊಡ್ಲಿಕ್ಕೆ ಹೋಗಲ್ಲ ಸರ್ ನಾವು.
ಓಕೆ.
ಪಟಕನೆ ಅದಕ್ಕೆ ರೋಗ ನಿವಾರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾವು ಇನ್ನೂ ತಪ್ಪಿದ್ದೇವು, ರೋಗ ಬರ್ಲಾರ್ದಂಗೆ ಇರಬೇಕಾಗಿತ್ತು.
ಹ್ಞೂ. ಹಾಂ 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 ಹಾಂ.
ಅಂದ್ರೆ ಬಿಡಿ ಸೇದಬಾರ್ದು, ತಂಬಾಕು ಹಾಕೋಬಾರ್ದು, ಸೆರೆ ಕುಡಿಬಾರ್ದು, ಗಾತನ ಮನೆ ಮಾರ ಪರ್ವೆ ಎಲ್ಲಿ ಕೂತಿದ್ದೆ ಅನ್ನೋ ಪರ್ವೆ ಎಲ್ಲರಿಗೂ ಇಸ್ಪೇಟ್ ಆಡೋದು, ಇವೆಲ್ಲ ದುಶ್ಚಟಗಳು ಮಾಡೋದ್ರಿಂದ ಆರೋಗ್ಯ ಶಿಥಿಲ ಆಗ್ತದೆ, ಆರೋಗ್ಯ ಹಾಳಾಗ್ತದೆ ರೀ.
ಹೌದು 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 ಹೌದು. ಇಸ್ಪೇಟ್ ಆಡೋದು. ಹೌದು.
ಅದ್ರೊಳಗೆ ನಾವು ಏನು ಮಾಡ್ಬೇಕಾಗ್ಯದ ಮಾಡ್ಕೊಂಡೇವಪ್ಪ ಅಂತಂದ್ರೆ ಅದನ್ನು ಮಾಡ್ತೇವೆ ಹೊರತು ಅದಕ್ಕೆ ಏನಾರೇ ಮಾಡಿ ಅದನ್ನು ದುರಸ್ತಿ ಮಾಡ್ಲಿಕ್ಕೆ ಹೋಗ್ಯಾಡ್ರಿ. ಎಡ್ ಇತ್ತಂದ್ರೆ ಜಡ್ ಬರಲ್ಲತ್ರಿ. ಮೈಯಾಗ ಶಕ್ತಿ ಐತಪ್ಪ ಅಂದ್ರೆ ತಾಕತ್ತಿತ್ತಂದ್ರೆ ರೀ ತಡ್ಕೋತದ್ರಿ ಎಲ್ಲ.
ಹ್ಞೂ ಹ್ಞೂ. ಹೌದು ಹೌದು.
ಹಂಗೆ ಒಂದು ತುಸು ಸಂಯಮ ಒಂದು 2-3 ವರ್ಷ ಸಮಾಧಾನಲೇ ಅದನ್ನು ನಾವು ಏನು ತಪ್ಪಲಿಕತ್ತಿದ್ದೇವೆ ಅದನ್ನು ಶುದ್ಧ ಮಾಡ್ಕೊಳ್ಳೋದು ಮಾಡ್ಕೊಂಡೇವು ಅಂದ್ರೆ ಭಾಳ ಕರೆಕ್ಟ್ ಆತ್ರಿ.
ಹ್ಞೂ ಹ್ಞೂ.
ಮುಂದೆ ತಾನೇ ಓಡಿ ಈಗ 10-13 ವರ್ಷ ಆಯ್ತು ರೀ ನಾವು ಜೀವಾಮೃತ ಬಿಟ್ರಿ.
ಹಾಂ.
19 ವರ್ಷ ಆಯ್ತು ರೀ ನಾವು ಜೀರೋ ಬಜೆಟ್ ಮಾಡ್ಲಕತ್ತೀರಿ.
ಓಕೆ.
10-15 ವರ್ಷ ಮ್ಯಾಲೆ ಆಯ್ತು ರೀ ನಾವು ಯಾವುದೂ ಅದ್ರ ಈ ಮಲ್ಚಿಂಗ್ ಒಂದು ಮಾಡ್ತೇವೆ ರೀ.
ಹ್ಞೂ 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 ಹ್ಞೂ.
ಈಗ ಅಲ್ಲಿ ನಿಂಬಿಡ್ದಾಗ ನೋಡಿರಲ್ಲ, ಕಳೆನೇ ತೆಗ್ದಿಲ್ಲ ರೀ ನಾವು.
ಹೌದು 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 ಹೌದು
ಎಲ್ಲರೂ 1-1 ಲಕ್ಷ, 2-2 ಲಕ್ಷ, 5-5 ಲಕ್ಷ, 10-10 ಲಕ್ಷ ಬರೀ ಕಸಕ್ಕಾಗಿ ಉಪಯೋಗ ಮಾಡ್ಯಾರಿ. ನಾವು ಏನು ಒಂದು ನಯ ಪೈಸಾ ಲೇಬರ್ ಅವ್ರು ಕರ್ಕೊಂಡು ಬರ್ದು ಕಳ್ಸೋದು, ಸಿಗ್ತಾರೋ ಇಲ್ಲೋ.
ಹೌದು ಹೌದು. ಲೇಬರ್ ಚಾರ್ಜ್. ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ದೂರ
ಈಗ ನಮ್ಗೆ ಕಸ ಬಂದಿತ್ತಂದ್ರೆ ಏನೋ 8 ದಿನದ ಹಿಂದೆ ಮೊದಲು ಅವ್ರಿಗೆಲ್ಲ ಮನೆ ಮನೆ ತಿರುಗಾಡಿ ಹೇಳ್ಕೊತು
ಹೇಳ್ಬೇಕು.
ಹ್ಞೂ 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 ಹ್ಞೂ.
ಕೇಳ್ಕೊತು ಬಂದ್ರು ಬಂದರು ಬರ್ಲಕ್ಕಿಲ್ಲ, ಹುಲ್ಲು ಹತ್ತಿ ಇಲ್ಲಿ ಹಾಳ, ಅವ್ರಿಗೆ ಕರ್ಕೊಂಡು ಬರೋದು ಕಳ್ಸೋದು ಬರ್ಲಾರ ಬಿಟ್ಟು ಅದು ಹಾಳ, ರೊಕ್ಕ ಕೊಡೋದು ಒಂದು ಹಾಳ.
ಹೌದು ಹೌದು. ಹ್ಞೂ. ಹೌದು.
ಹಿಂಗಾಗಿ ಒಂದಕ್ಕೊಂಬತ್ತೆಲ್ಲ ತಪ್ಪುತ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಸೂತ್ರದ ಮ್ಯಾಲ ಹೋಗ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಸೂತ್ರ ತಪ್ಪು ತಪ್ಪಾತಂದ್ರ ಅದು ಗಾಳಿಪಟ.
ಹಾರುತ್ತೆ, ನಮ್ಮ ಕೈಯಿಂದ ತಪ್ಸ್ಕೊಂಡು ಅಂತ. ಹೌದು ಹೌದು ಹೌದು.
ಲಾಲಂಗೋಚಿನೂ ಬೇಕು, ಸೂತ್ರನೂ ಬೇಕ್ರಿ.
ಹಾಂ ಹಾಂ ಸರ್.
ಕರೆಕ್ಟ್ ಅಂದ್ರೆ ಮತ್ತ ಇದಕ್ಕ ಎಷ್ಟೊತ್ತಿದ್ರು ಸಕ್ಸಸ್ ಆದ್ರಿ.
ಹಾಂ,
ಕೆಲವೊಂದ್ ದಿನ ಒಂದ್ ತುಸು ಹಂಗ ಹಿಂಗ ಅನಸ್ತದ್ರಿ.
ಸ್ಟಾರ್ಟಿಂಗ್ನಾಗ ಸಮಸ್ಯೆ ಆಗತ್ತೆ.
ನಾವಂತ್ರು ನಮ್ಗೆ ಕೆಟ್ಟ ಅನ್ಸಿಲ್ರಿ. ಯಾಕಂದ್ರ ಈಗ ಒಬ್ಬಾಕಿ ತಾಯಿ ಕೆಟ್ಟ ಕರ್ರಗನ ಮಗ ಹಡ್ದಿರ್ತಾಳ.
ಹ್ಞೂ ಹ್ಞೂ ಹ್ಞೂ. ಹೌದು.
ಒಂದ್ ಕಾಲರ್ ಇರಲ್ಲ, ಒಂದ್ ಕಣ್ಣರ ಇರಲ್ಲ, ಅದಕ್ಕೆ ಚಂದಾಗಿ ಮೋತಿರ ಇರಲ್ಲ, ಬಾಯರೇ ಸೊಂಡಿರೇ ಕಟ್ಟಿರ್ತದ.
ಹ್ಞೂ ಹ್ಞೂ. ಹೌದು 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 ಹೌದು.
ಆದ್ರೂನು ಬೆಲ್ಲ ಕೊಡ್ತಾಳ, ಎತ್ಕೋತಾಳ, ಅದನ್ನ ಜಾಕಿ ಮಾಡ್ತಾಳ, ಅದಕ್ಕೆ ಹಂಗೆ ಆಕೃತಿ ಮಾಡ್ತಾಳ, ನನ್ನ ಬಂಗಾರ ಆತಾಳಲ್ರಿ.
ಪೋಷಣೆ ಪಾಲನೆ.
ಹಂಗ ನಾವ್ ಏನೇನ್ ನ್ಯೂನತೆ ಕಂಡ್ರು ನ್ಯೂನತೆ ಕಂಡಿಲ್ರಿ ನಮ್ಗ್ರಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಇನ್ನೊಂದಿಟ್ಟು ಅಪ್ಪೊಬ್ರು ಮಾಡಂಗೆ ಅನ್ಸದ ಹಂಗೆ ಮಾಡ್ಕೋತೆ ಬಂದಿದ್ದೆವು.
ಕರೆಕ್ಟ್ ಕರೆಕ್ಟ್.
ಈಗ ನಮ್ಗೆ ಏನು ಮಾಡೋ ಅವಶ್ಯಕತೆ ಇಲ್ಲ.
ಒಳ್ಳೆ ರಿಸಲ್ಟ್.
ಇಲ್ಲೇ ಇಟ್ಟು ಕೆಲಸ ಮಾಡ್ತೇವ್ರಿ ಸರ್. 30 ಎಕರೆ ಹೊಲ ಅದ್ರಿ.
ಹಾಂ.
ಉಳ್ಕಿದ ಸ್ಥಾನದಲ್ಲಿ ಎಲ್ಲಿ ಏನು ನೋಡಿಲ್ಲ. ತೊಗರಿ ಎಷ್ಟ್ ಸ್ವಚ್ಛ ಅದ, ನಿಂಬೆ ಗಿಡದಾಗ ಸ್ವಚ್ಛ ಅದ್ರಿ, ಸೀತಾಫಲದಾಗ ಚಲೋ ಕಾಯಿ ಆಗ್ಯಾವ.
ಹೌದು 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 ಹೌದು, ಎಲ್ಲ ನೀಟಾಗಿದೆ. ಹೌದು ಹೌದು. 100%.
ಮತ್ತ ಎಲ್ಲಾರ ರಿಸಲ್ಟ್ ಫೇಲ್ ಇಲ್ರಿ ನಮ್ದು. ಮತ್ತ ನಮ್ಮ ಇಳುವರಿಗೆ ಕ್ರಾಸ್ ಮಾಡ್ಲಕ್ ಯಾರಿಗೂ ಆಗುದಿಲ್ರಿ.
ಹೌದು ಹೌದು ಹೌದು.
ಈಗ ಅವನೇ ಮಾಡ್ಬೇಕೆಲ್ಲ.
ಹ್ಞೂ ಹ್ಞೂ ಹ್ಞೂ. <laughs> ಹೌದೌದು.
ಹ್ಞೂ ರೀ.
ಹೌದು.
ಎಲ್ಲಾರ ಹೊಲ ನೀರ್ ಹತ್ಯಾವ್ರಿ, ನಮ್ ನೀರ್ ಹತ್ತಿಲ್ರಿ. ನೀರ್ ಹತ್ತದ್ರುನು ಬೆಳಿ ಚಲೋ ಅದಾವ್ರಿ.
ಹ್ಞೂ ಹ್ಞೂ. ಹೌದು.
ನೀರ್ ಹತ್ಯಾವ, ಮಳಿ ಆಗ್ಯದಪ್ಪ ಅಂದ್ರುನು ಕೊರಗಂಗಿಲ್ರಿ.
ಹ್ಞೂ.
ಒಟ್ಟೆ ಮಳಿನೇ ಬಂದಿಲ್ಲ ಅಂದ್ರುನು ಮಳಿ ಬಂದ್ರ ಚಲೋ, ಮಳಿ ಬರ್ಲಿಲ್ಲ ಅಂದ್ರೆ ಭಾಳ ಚಲೋ ಅನ್ನೋ ಲೆಕ್ಕನಾಗ ಅದಿದೇವ್ರಿ.
ಹಾಂ ಹಾಂ.
ನಮ್ಗೆ ಈಗ ದೊಡತೆ ಗೊತ್ತಾಗ್ಯದ್ರಿ. ಇದು ಕೃಷಿ ಒಳಗ ನಮ್ಗ ಇದು ಸಂಶಯನೇ ಇಲ್ರಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದಕ್ಕಲ್ಲೇ ಅವ್ರಿಗೆಲ್ಲ ಚಲೋ ಚಲೋ ಸಾಲಿ ಬಿಡಿಸಿ ಮನ್ಯಾಗ ಐದಾರು ಮಂದಿ IAS ಅದವ್ರು ಇದ್ರುನು.
ಮತ್ತೆ ಹೊರಗಿನ ಮಂದಿ ಎಷ್ಟು ಕೆಲಸ ಮಾಡ್ತಾರೆ.
ಹಾಂ ಹಾಂ, ಹೌದು ಹೌದು ಹೌದು.
ಮತ್ತ ನಮ್ದ್ರಿ ಇಲ್ಲಿ ಒಂದ್ ಹಳ್ಳ ಅದ್ರಿ ಸರ್, ಒಂದ್ 2 ಕಿಲೋಮೀಟರ್ 1.5 ಕಿಲೋಮೀಟರ್ ಮೇಲ್ರಿ.
ಹ್ಞೂ ಹ್ಞೂ ಹ್ಞೂ.
ಆ ಹಳ್ಳದಿಂದ ಬೆನಕನಹಳ್ಳಿ ತನ ಬರೇ ನಿಂಬ್ರಿಗೆವ್ರ ಹೊಲಗಳೇ ಅದಾವ್ರಿ ಸರ್. 4 ಕಿಲೋಮೀಟರ್ ರೀ, 4.5 ಕಿಲೋಮೀಟರ್ ರೀ.
ಓಕೆ. ಹ್ಞೂ ಹ್ಞೂ.
ಎಲ್ಲಾ ಫಾರಿನ್ದಾಗ, ಜರ್ಮನಿಯಾಗ, ಇಂಗ್ಲೆಂಡ್ದಾಗ ಆದ್ರಿ ಫ್ಯಾಮಿಲಿ ರೀ.
ಎಲ್ಲ. ಹಾಂ ಹಾಂ ಹಾಂ.
ನಾವು ನಮ್ ತಮ್ಮ ಒಬ್ಬ ಇಬ್ರೇ ಉಳ್ದಿದೇವ್ರಿ ಇಲ್ಲಿ.
ಇಲ್ಲಿ
ಅವ SP ಆಗಿ ಉಳ್ದಾನ್ರಿ, ನಾವ್ ಒಕ್ಕಲ್ತನ ಮಾಡಿ ಅವ ಉಳ್ದಿಲ್ರಿ.
ಇಲ್ಲ, ನಿಮ್ಮ ನೇಮ್ ಫಾರಿನ್ ಆಗೈತೆ. ನಿಮ್ಮ ಹೆಸರು ಫಾರಿನ್ ಆಗೈತೆ.
ಆದ್ರಿ ಅದಕ್ಕ ನಾವು ಯಾಕೆ ಉಳ್ದಿದೇವ ಅಂದ್ರ ಅನಿವಾರ್ಯ ಉಳ್ದಿದೇವ್ರಿ.
ಹಾಂ. ಇಲ್ಲ ಇಲ್ಲ, ನೀವು ಎಲ್ಲ ಇರೋದಕ್ಕೆ ಮಾರ್ಗದರ್ಶನ ಹಿಂಗಿರ್ತೈತೆ ನಮ್ಗೆ.
ನಾವು ಹೋಗೋವ್ರಿ, ತುಸು ತಪ್ಪದ್ರಿ ಅದು. ತಪ್ಪಿದಕ್ಕೂ ಒಂದ್ ರೀತಿಲಿ ಚಲೋ ಆಗ್ಯದ್ರಿ.
ಹೌದು ಹೌದು ಸರ್, ಹೌದು.
ಹಾ ರೀ. ಅದಕ್ಕ ಎಲ್ಲಾ ತರ ಈಗ ನಮ್ಗ ಅವ್ರೆಲ್ಲಾ ತರ ಮೊದಲ ಚಲೋ ಹುಡುಗರ್ನ ಒಕ್ಕಲ್ತನ ಹೊಲ್ದಾಗ ಇಟ್ಕೊಂಡ್ ಕೂತಿದ್ವಿ, ದಡ್ಡ ಇದ್ದಿದ್ವಿ, ಅವ್ರಿಗೆ ಚಲೋ ಚಲೋ ಸಾಲಿಗೆ ಹಾಕು, ಎಲ್ಲರೇ ಕಲಸು ಹತ್ತಿದ್ರು.
ಹ್ಞೂ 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 ಹ್ಞೂ.
ಈಗ ಅವ್ರ ಏನತ್ತಾರ, ನೀ ಶಾಣೆ ಆದಿ, ನಾವ್ ದಡ್ರ ಆದೇವ್. ಯಾಕಂದ್ರ ಅವ್ರ ಮಕ್ಳಿಗೆ ಜ್ವಾಳ ಎಲ್ಲಿ ಆತಾವ, ಶೇಂಗಾ ಎಲ್ಲಿ ಆತಾವ ಗೊತ್ತಿಲ್ರಿ.
ಆಗಲ್ಲ, ಸಿಗಲ್ಲ ನಾವು.
ಹೌದು ಹೌದು.
ಇವ್ರಿಗೆ ನಮ್ಮಲ್ಲಿ ಬಂದ್ ಹೋರಿ ಒಂದಿನ ನಮ್ ಕಳಸ್ರಿ, ಇವ್ರಿಗೆ ಕರ್ಕೊಂಡ್ ಹೋಗ್ತೇವ್ರಿ ಅತ್ತಾರ.
ಹಾಂ ಹಾಂ.
ನಾವೇನ್ ಕಲ್ಸಿಲ್ರಿ, ತಾವೇ ಕಲ್ತಾರ್ರಿ. ನಾವ್ ಹಾವ್ಗಾರ ಮನ್ಯಾಗ ಹಾವ ಆಡ್ಸೋದ್ ಯಾರು ಕಲ್ಸೋದೇ ಬೇಕಾಗಿಲ್ಲ.
ಹೌದು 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 ಹೌದು.
ಸಣ್ಣ ಹುಡುಗರು ಕೊಳ್ಳ ಹಾಕೊಂಡ್ ಆಡ್ತಾವ, ಆಟಿಕೆ ಸಾಮಾನು ಮಾಡಿ.
ಆಡ್ತಾವ ಆಡ್ತಾವ. ಹೌದು ಹೌದು ಸರ್, ಹೌದು.
ಹಂಗ ಅವ್ರಿಗೆ ಕಲ್ಸೋ ಅವಶ್ಯಕತೆನೇ ಬಿದ್ದಿಲ್ಲ. ಏನಾದ್ರೂ ತಾವೇ ಎಲ್ಲ ಈಗ ಎಷ್ಟೋ ಮಂದಿ ಮಾರ್ಗದರ್ಶನ ಮಾಡ್ತಾರ್ರಿ ಅವ್ರೇ.
ಹ್ಞೂ ಹ್ಞೂ ಹ್ಞೂ.
ನಾ ಇರ್ಲಿಲ್ಲ ಅವ್ರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರ್ರಿ, ನೋಡ್ಯಾರ್ರಿ ಅವ್ರು.
100% 100% ಮಾಡ್ತಾರೆ.
ಹಾ ರೀ.
ಹ್ಞೂ.
ಅದಕ್ಕ ಮತ್ತ ಅವ್ರ ಬಗ್ಗೆನೂ ನಮ್ಗೇನ್ ಚಿಂತಿಲ್ಲ. ಹೌದಪ್ಪ, ಈಗ ಮಕ್ಳ ಅದಾರ, ಅವ್ರಿಗೆ ಏನ್ರ ನೌಕರಿ ಹತ್ಬೇಕು, ಉತ್ಪನ್ನ ಬರಂಗ್ ಮಾಡ್ಬೇಕು, ಬಂಗಾರ ಬೆಳ್ಳಿ ಇಡ್ಬೇಕು, ಹೊಲ ತಗೋಬೇಕು, ಅವರೇ ಒಂದ್ ಆಸ್ತಿ ಆಗ್ಯಾರ.
ಹೌದು ಹೌದು ಹೌದು. ಏನಿಲ್ಲ. ಹ್ಞೂ.
ಎಲ್ಲಾ ಸಮಾಧಾನ ಇದ್ದಿದ್ದೇವ್ ನೋಡ್ರಿ. ಶಾಶ್ವತ ಪರಿಹಾರ ಅದ್ರಿ.
ಕೃಷಿಯಿಂದ.
ಹ್ಞೂ ರೀ, ಶಾಶ್ವತ.
ಹ್ಞೂ. ರೈಟ್.
ಎಲ್ಲಾರು ಇದನ್ನ ಬಿಟ್ಟು ಬೇರೆ ಕಡೆ ಹೋಲ್ಕತ್ತಾರ್ರಿ.
ಹೌದು.
ನಾವೆಲ್ಲರೂ ಇದ್ರ ಕಡೆನೆ ಬಾರ್ಲಕತ್ತಿದ್ದೇವು. ಮೊನ್ನೆ ಇಲ್ಲಿ ಮಹಾರಾಷ್ಟ್ರದಾಗ ಒಂದು ಕಾರ್ಯಕ್ರಮ ಇತ್ತು, ಕರೆದಿದ್ರು.
ಹ್ಞೂ.
ಒಂದು 10,000 ಜನ ಕೂಡಿತ್ರಿ.
ಹ್ಮ್ ಹ್ಮ್
10,000 ಜನರೊಳಗೆ ಬೀಳೂರಾಗ್ರಿ.
ಹ್ಮ್
ನಾವು ಅಲ್ಲಿ ಏನು ಹೇಳಿದೆ ಮುಖ್ಯವಾಗಿ, ನಾ ಭಾಳ ಚಲೋ ಒಕ್ಕಲ್ತನ ಮಾಡ್ತೀನಿ, ನಾ ಆಕಳ ಸಾಕೀನಿ, ನಾ ಹಿಂಗೆ ಜೀರೋ ಬಜೆಟ್ ಮಾಡ್ತೀನಿ, ನಾ ಇದು ಗೊಬ್ಬರ ತರಲ್ಲ, ಔಷಧ ತರಲ್ಲ, ಇದೇನು ಹೇಳಿಲ್ರಿ.
ಹ್ಮ್.
ನೀವು ಒಕ್ಕಲ್ತನದಾಗ ಮುಂದೆ ಬರ್ಬೇಕಾದ್ರ ನಿಮ್ಮ ಮಕ್ಳಿಗೆ ಸಾಲಿ ಕಲಿಸಬೇಡ್ರಿ. ಓಕೆ, ಸಾಲಿ ಕಲಿಸಿದ್ರಿ ಅಂದ್ರೆ ಕತೆ ಹೇಳಕ್ ಶುರು ಮಾಡ್ತಾರ ಅವರು.
ಹೌದ್ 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 ಹೌದು.
ಈಗ ಅವರು ಪ್ಯಾಂಟ ಸೂಟ ಬೂಟ ಹಾಕೊಂಡ್ರಂದ್ರ ನಿಮ್ಗೆ ದಂಡ್ಕಸ್ ಮಾಡ್ಲಕತ್ತಾರ ಅವ್ರು, ತಾವು ಮಾಡಂಗಿಲ್ಲ ಅವರು.
ಹೌದ್ ಹೌದ್ ಹೌದು, ಕೆಲ್ಸ ಮಾಡಕ್ ಆಗಲ್ಲ.
ಅದಕ್ಕೆ ಸಾಲಿ ಕಲೀಲಿ, ಸಾಲಿ ಕಲಿಸ್ಬೇಡ್ರಿ.
ಹಾ.
ಫ್ಯಾಮಿಲಿ ಪ್ಲಾನಿಂಗ್ ಹೊಟ್ಟೆ ಮಾಡಿಸ್ಬೇಡ್ರಿ.
ಹೌದ್ ಹೌದು.
ಕಲ್ಸದ್ರುನು ಅಟ್ಟೆ ಬಸ್ಸಿನ ಬೋರ್ಡ್ ಓದಟ್ಟೆ ಕಲಸ್ರಿ.
ಹೌದೌದು.
ಮತ್ ಎಟ್ಟನ ಕಲಸ್ರಿ, ಒಕ್ಕಲ್ತನಕ್ಕೆ ಹಾಕ್ರಿ.
ಹಾಕ್ರಿ. ಹೌದ್ ಸರ್, ಹೌದು, ಸತ್ಯ.
BSc ಕಲ್ತ್ರಿ, MA ಕಲ್ತ್ರಿ, MSc ಕಲ್ಸ್ರಿ, ಅಗ್ರಿ ಕಲ್ಸ್ರಿ, ಏನ್ ಡಾಕ್ಟ್ರಿಕಿ ಮಾಡ್ರಿ, PhD ಮಾಡಿಸ್ರಿ ಖರೆ.
ಹ್ಮ್ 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 ಹ್ಮ್.
ಅವ್ರಿಗೆ ತಂದ್ ಹೊಲ್ದಾಗ ಹಚ್ರಿ. ಹೊಲ ಇಲ್ಲಾರ್ದವ್ರು ಒಕ್ಕಲ್ತನ ಮಾಡೋರು ಮಾಡ್ಬೇಕು. ಹೊಲ ಇದ್ದವ್ರು, ಹೊಲ ಇಲ್ಲಾರ್ದವ್ರು ನೌಕರಿಗೆ ಹೋಗಲ್ರಕ್ಕ.
ಹೌದು. ಹೌದು ಹೌದು.
ಮತ್ತ ಇವರು ನೌಕರಿನೇ ಹೋಗುದು, ಅವರು ನೌಕರಿನೇ ಹೋಗುದು ಅಂದ್ರೆ ಇದನ್ನ ಯಾರು ಮಾಡೋರು?
ಹೌದು. ನಾಳೆ ಯಾರು ಮಾಡೋರು?
ಈಗ ಅವ್ರಿಬ್ರು ಇದ್ದಿಲ್ಲ ಅಂದ್ರೆ ನಮ್ದು ಏನೋ ನಡೀತಿದಿಲ್ರಿ ಕೆಲ್ಸ ರೀ.
ಹಾ, ಕಷ್ಟ ಆಗ್ಯದ.
ಆಗಲ್ಲ.
ಹೌದ್ ಹೌದು.
ನಾವ್ ಒಳಗೊಂದೊಂದ್ ಏನಾರೇ ಆಗ್ಲಾರ್ದ ದಗದ ಇದ್ದು ಅಂದ್ರ ಯಾರಿಗಾರೆ ಸಣ್ಣವ್ರಿಗೆ ಕರ್ಕೊಂಡ್ ಬರ್ಲಕ್ಕ ಕರೀಲಿಕ್ಕ ದಾರಿಗೊಂಟ್ ಹೊಂಟಿದ್ರ ಅಂದ್ರ ಬರ್ರಿ ಅಂದ್ರ ಮುದಕ್ ಏನೋ ದಗದ ಏನಂಗ್ ಕಾಣಿಸ್ತಾನ ಸುಳಿ ಮಗ ಅಂತೇಳಿ ದೂರ ಹೋಗ್ಬಿಡ್ತಾರೆ.
ಹೌದ್ ಹೌದ್ ಹೌದು. ಹೌದ್ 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 ಹೌದು.
ವಾರ ಅಂತಾರೆ.
ಮತ್ ಇವ್ರ ಇದ್ರಂದ್ರ 10 ಮಂದಿ ಬರ್ತಾರ್ರಿ ಅವ್ರ ಸಂಗಾಟ.
ಹೌದು. ಹೌದಾ, 100% ಅವರು ಬರ್ತಾರೆ.
ಇವ್ರು ಹೋತಾರ, ಅವರು ಬರ್ತಾರ. ಹಂಗ ಒಂದು ಆಕರ್ಷಣೆ ಇರ್ತರಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಕ್ಕಲ್ತನ ಅನ್ನೋದು ಬಾಳ ಶ್ರೇಷ್ಠ ಅದ್ರಿ.
ಹೌದ್ ಹೌದ್ರಿ.
ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ. ಅದ್ರಾಗ ಈಗ ನಾವ್ ಮಾಡೋದು ಕೃಷಿ ಏನದ್ರಿ, ಎಲ್ಲರಿಗೆ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವಂತ ಕೃಷಿ ರೀ ಇದು.
ಹೌದ್ ಹೌದ್ ಸರ್, ಹೌದು.
ಯಾವ ಜೀವಿಗೂ ಕೆಡಕಾದದ್ದಲ್ರಿ ಇದು.
ಕೇಳಕ್ಕಾಗುದಲ್ಲ.
ಸೂಕ್ಷ್ಮಾಣು ಜೀವಿಗಳು ಹಿಡ್ಕೊಂಡು ಎಲ್ಲಾ ಜೀವಿಗಳಿಗೆ ಬೇಕಾದ ಕೆಲಸ ರೀ ಇದು.
ಬೇಕಾಗುತ್ತೆ. ಹ್ಮ್ ಹ್ಮ್
ಅದಕ್ಕ ಮಣ್ಣ ಮೆತ್ತಗಿದ್ರ ಉತ್ಪನ್ನ ಬರ್ತದ. ಮಣ್ಣು ಬಿರ್ಸಾಗ್ಯದ್ರಿ ಈಗ ರೀ.
ಹ್ಮ್.
ಕಾರ್ಬನ್ ಸಾಯಿಲ 0.03 ಬಂದದ್ರಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಅದು 1% ರೀ ಇತ್ತಂದ್ರ ಎಲ್ಲರಿಗೆ ಅನ್ನ ಹಾಕ್ತದ್ರಿ.
ಓಕೆ.
ಕೆಲಸ ಬಗೆಹರಿಸ್ಯಾರ. ಯಾಕಂದ್ರ ನೀರ್ ಕೆಡ್ಸ್ಯಾರ, ಮಣ್ಣು ಕೆಡ್ಸ್ಯಾರ, ಗಾಳಿ ಕೆಡ್ಸ್ಯಾರ, ಆಹಾರ ಕೆಡ್ಸ್ಯಾರ, ಪರಿಸರ ಕೆಡ್ಸ್ಯಾರ.
ಎಲ್ಲ ಆಟೋಮೆಟಿಕ್ ಆಗಿ. ಹೌದೌದು.
ಎಲ್ಲಾ ಕೆಡ್ಸೋದು ಹುಡ್ಕ್ಯಾಡ್ಲಕ್ ಹೋದ್ರ ಯಾರಿಗೂ ಶಾಣ್ಯರಿಗೆ ಸಿಗಂಗಿಲ್ರಿ ಏನಾರ ಚಲೋ ಅದ ಈಗ.
ಸಿಗಂಗಿಲ್ಲ. ಹೌದು.
ಆ ಕೆಟ್ಟಿದ್ರಾಗ ಬಾಳೆ ಮಾಡ್ಕೊಂಡು ತಿನ್ನೋದೇ ಭಾಳ ಮಹತ್ವ ಅದ್ರಿ. ಅದ್ರಾಗ ಈಗ ಈ ಕೃಷಿ ಭಾಳ ಸರಳ ಪದ್ಧತಿ ಅದ್ರಿ. ಮಾಡ್ಕೊಂಡು ಹೋದ್ರ ತಿಳ್ಕೊಬೇಕು ಅಟ್ಟೆ ರೀ.
ಹೌದೌದು, ಆಗ ತಿಳ್ಕೊಬೇಕು.
ಮತ್ತು ಸಮಾಧಾನ ಇರ್ಬೇಕು, ತಾಳ್ಮೆ ಇರ್ಬೇಕ್ರಿ ಒಂದು ಯಾಕಂದ್ರ ಕೆಟ್ಟಿದ್ದು ಸುಧಾರಣೆ ಆಗ್ಬೇಕಾದ್ರ ಟೈಮ್ ಹಿಡಿತದ್ರಿ.
ಹ್ಮ್ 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 ಹ್ಮ್. ಟೈಮ್ ತಗೋತದೆ ಸರ್, ಹೌದು.
ಮಾಡ್ರಿ ಚಲೋ ಆಗ್ತದ್ರಿ. ರೆಡಿ ಮಾಡಿದ್ದು ಗೊಬ್ಬರ ನೀವು.
ಓಕೆ. ಹ್ಮ್ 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 ಹ್ಮ್.
ಇದು ಒಂಥರ ಚಗಳ ಚಪಾಟಿ ಹೆಂಡಿ, ಚಗಳ ಚಪಾಟಿ ಹೆಂಡಿ ಹಾಕೋತ್ ಬಂದು ಇದನ್ನ 6 ತಿಂಗಳಾಗ್ಯದ್ರಿ ಈಗ ರೀ.
ಓಕೆ.
ಇದು ಭಾಳ ಫಲವತ್ತತೆ ಅಂದ್ರೆ ಇದು ಹೆಂಡಿ ಹರಿದು ದಾರಿ ಮೇಲೆ ಬರ್ಲಕತ್ರಿ.
ಇದ್ರ ಮ್ಯಾಲ ಈಗ ಏನ್ ಮಣ್ಣು ಇದು ಮಾಡ್ತೀರ ಸರ್ ಇದು ಗರ್ಸ್? ಹಾ ಹಾ.
ಅದು ಹಾಳಾಗ್ಬಾರ್ದತ್ತೆ ಮಣ್ಣು ಹಚ್ಚಿ.
ಹೆಂಗ್ ಸರ್ ಫಾರ್ಮಿಂಗ್ ನಿಮ್ದು ಯಾವ ಥರ ಇದು?
ಇದು ಮೊದಲ ಒಂದ ಲೇಯರ ಚಗಳ ಚಪಾಟಿ ಹಾಕ್ತೇವ್ರಿ ಪೂರ್ಣ ಇಲ್ಲಿಂದ ಅಲ್ತನ.
ಓಕೆ.
ಚಗಳ ಚಪಾಟಿ ಹಾಕಿ ಅದ್ರ ಮ್ಯಾಲ ಹೆಂಡಿ ಹಾಕ್ತೇವ್ರಿ.
ಹ್ಮ್
ಮತ್ ಚಗಳ ಚಪಾಟಿ ಹಾಕ್ತೇವ್ರಿ.
ಹ್ಮ್ ಹ್ಮ್
ಆಮೇಲೆ ಮತ್ ಹೆಂಡಿ ಹಾಕ್ತೇವ್ರಿ. ಹಿಂಗ 5 ಲೇಯರ್ ಮಾಡ್ತೇವ್ರಿ.
ಹ್ಮ್ ಹ್ಮ್.
5 ಲೇಯರ್ ಮಾಡಿ ಕಿಸಿಂದ ಕಟ್ಟಿ ಕಟ್ತೇವ್ರಿ.
ಓಕೆ.
ಕಟ್ಟಿ ಕಟ್ಟಿ ಒಂದ್ ಕಟ್ಟಿ ಅದ ನೋಡ್ರಿ.
ಇಲ್ಲಿ ಕಟ್ ಐತಿ ಈಗ.
ಇದು ಒಂದ್ ಮಡಿ, ಇದೊಂದ್ ಮಡಿ, 6 ಮಡಿ ಅದಾವ್ರಿ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ, ಓ ಸರಿ ಸರಿ.
ಇವು ಒಂದೊಂದು ಬ್ಯಾರಲ್ ಉಚ್ಚಿ ಗೊಳೆ ಮಾಡಿರ್ತೇವ್ರಿ ಆಕಳದು.
ಹ್ಮ್.
ಒಂದೊಂದು ಬ್ಯಾರಲ್ ಉಚ್ಚಿ ಹಾಕ್ತೇವ್ರಿ ತಿಂಗಳಿಗೊಮ್ಮೆ 3 ಬ್ಯಾರಲ್.
ಫುಲ್ ಎಲ್ಲದ್ರ ಮ್ಯಾಗು.
ಇದಕ್ ಒಂದ್ ಬ್ಯಾರಲ್ ಒಂದೊಂದ್ ತಿಂಗಳಿಗೆ ಒಂದೊಂದ್ ಬ್ಯಾರಲ್ ಅಂದ್ರೆ 3 ಬ್ಯಾರಲ್, 3 ಬ್ಯಾರಲ್, 3 ಬ್ಯಾರಲ್, 3 ಬ್ಯಾರಲ್ ಅಂದ್ರೆ ನೈಟ್ರೋಜನ್ ಅಗ್ದಿ ಸ್ಟ್ರಾಂಗ್ ಆಗಿಬಿಡ್ತದ್ರಿ ಇದು.
ಹ್ಮ್ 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 ಹ್ಮ್
ಹಂಗಾಗಿ ಇದು ಎಲ್ಲಿ ಹಾಕ್ತಿರಿ ಅಲ್ಲಿ ಭಾಳ ಫಲವತ್ತತೆ ಆಗ್ತದೆ ರೀ.
ಬೆಳಿ.
ರೆಡಿ ಆಲ್ರೆಡಿ ಐತಿ ಸರ್ ಹತ್ರ.
ಹಾಂ, ಬರೇ ಇಂಥದ್ದು ಬಿತ್ತಿದೇವು ನೋಡ್ರಿ, ಕೂರ್ಗ್ಯಾಗ ಹಾಕಿ ಆ ತೊಗರಿಗಿರಿ ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ ಚೀಲದಾಗ ಒಯ್ದ್ರಿ, ಗಾಡ್ಯಾಗ ಅಲ್ರಿ, ಅಷ್ಟು ಕೆಲಸ ಮಾಡ್ತದೆ.
ಹಾಂ. ಹ್ಮ್. ಒಟ್ನಾಗ ಏನು ತರಂಗೇನಿಲ್ಲ ಆಚೆದೇನು, ಎಲ್ಲ ಇಲ್ಲೇ.
ಏನು ತರಂಗಿಲ್ರಿ, ಇಲ್ಲೇ ರೀ. ಒಂದು ತೆಂಗಿನ ಗಿಡ ಕಾಯಿಗೆ ನೋಡಿದ್ರೇನು ಸರ, ಅಲ್ಲಿ ಹಿಂಗೆ ಪೂರ್ಣ ಹಿಂಗೆ ಗೊಂಚಲು ಗೊಂಚಲು.
ಸೂಪರ್. ಹಾಂ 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 ಹಾಂ, ಹೌದು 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 ಹೌದು.
ಈಗ ನಿನ್ನೆ ದೀಪಾವಳಿಗೆ ಹರಿದಿದೇವ್ರಿ ಇವು ನೋಡ್ರಿ, ಒಂದೊಂದ್ರಾಗ 80-70 ಗಿಡ ಕಾಯಿ ಆಗ್ಯಾವ್ರಿ.
ಹಾಂ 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 ಹಾಂ
ಏನು ನೀರು ಬಿಡಂಗಿಲ್ಲ, ಕಸ ತೆಗಿಯಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ಅಗತಿ ಮಾಡಂಗಿಲ್ಲ.
ಹಾಂ. ಫೋಟೋ ಹೊಡಿ. ಕಸನೇ ಇಲ್ಲ ಹೊಲ್ದಾಗ ಹೆಚ್ಚು ಕಡಿಮೆ.
ಹಾಂ ರೀ, ಹಾಂ ರೀ ಸರ. ಇಲ್ಲಿ ದಿನ ಯಾರೋ ಕಂಪ್ನಿಯವ್ರು ಬರ್ತಾರ, ನೀವು ಒಂದು ರೆಕಮೆಂಡ್ ಮಾಡ್ರಿ ಯಾರಿಗಾರ ಹೇಳ್ರಿ ಅಂತೇಳಿ ಅವ್ರು ಬರ್ತಾರ.
ಹಾಂ ಹಾಂ, ಕಂಪನಿ. ಹಾಂ.
ನಾವು ಹೇಳೋದು ಜೀವಾಮೃತನೇ ಹೇಳೋದ್ರಿ.
ಹೌದು
ಯಾಕಂದ್ರೆ ಒಂದಕ್ಕೆ ನಂಬಿದೆವು, ಅದು ಚಲೋ ಆಗ್ಯದ ನಮ್ಗೆ.
ಹೌದು ಹೌದು.
ಅದಕ್ಕೆ ಇದ್ರದ್ದು ರಿಸಲ್ಟ್ ಭಾಳ ಮಂದಿ ಹೇಳಕತ್ತಾರ ಅಂತೇಳಿ ತಂದು ಇದು ಮದರ್ ಕಲ್ಚರ್ ರೆಡಿ ಮಾಡೀನಿ ಸರ.
ಏನು ಸರ್ ಇದು ಫಾರ್ಮಿಂಗ್ ಇದು?
ಇದು ಗೋಕೃಪಾಮೃತ ರೀ.
ಹಾಂ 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 ಹಾಂ.
ಕಾಡ್ ಸಿದ್ದೇಶ್ವರ ಅಪ್ಪ ಅವ್ರು ಹೇಳ್ತಾರಲ್ರಿ, ಇದು ಒಂದು 5-6 ವರ್ಷದ ಮಜ್ಜಿಗೆ ಅದಾರ ಸರ್ ಇದ್ರಾಗ.
ಹೌದು ಹೌದು ಹೌದು. ಓಕೆ.
ಹ್ಮ್ ಹ್ಮ್.
ಅದು ಹುಳಿ ಮಜ್ಜಿಗೆ ರೀ.
5-6 ವರ್ಷದ್ರಿ?
ಹಾಂ, ಈ ಅದ್ರ ವಾಸನೆ ತೊಗೊಂಡ್ರೆ ಜೀವ ಹೋದ್ರ ಅಷ್ಟು ಕೆಟ್ಟ ನಾರ್ತದ್ರಿ ಅದು.
ಹೌದು ಹೌದು, ಬಂತು ಈಗ ಅಲ್ಲಿ
ಅಲ್ಲಿ
ಹಾಂ ರೀ.
ಗಮನಕ್ಕೆ.
ಅಲ್ಲಿ ನೋಡಲ್ಲಿ ಹುಳ ಇದು.
ಈ ಜೀವಾಮೃತ ಇದು ಮಜ್ಜಿಗೆ ರೀ, ಇದನ್ನ ಸ್ಪ್ರೇ ಮಾಡಿದ್ರ ಈ ಬೆಳೆಗಳ ಹಸಿವು ಹೆಚ್ಚಾಗಿ ಬಿಡ್ತದ್ರಿ.
ಹ್ಮ್ ಹ್ಮ್
ನೆಲದಾಗ ಏನಿರ್ತದ ಇಲ್ಲಾರ್ದೆಲ್ಲ ತೊಗೊಂಡು ತಿಂದು ಬೆಳೆದ್ ದಾಣಿಗೆ ಆಗಿಬಿಡ್ತದೆ ಅವಶ್ಯ.
ಹ್ಮ್ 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 ಹ್ಮ್.
ಆಮೇಲೆ ಕಾಪರ್ ಆಕ್ಸಿಕ್ಲೋರೈಡ್ ಹೊಡಿತಾರಲ್ರಿ, ಶಿಲೀಂಧ್ರ ಬರಬಾರ್ದತ್ತ, ಅದು ಹೊಟ್ಟೆ ಬರ್ಬಾರ್ದಿಲ್ರಿ ಇದು ಕಾಪರ.
ಹೌದು ಹೌದು. ಯಾವ್ದನ ಬೆಳಿಗಾಗಲಿ.
ಹಾಂ ರೀ, ಯಾವ ಬೆಳೆಗಾದ್ರೂ ಶಿಲೀಂಧ್ರ ನಾಶಕ ರೀ ಇದು.
ಹ್ಮ್ ಹ್ಮ್ ಹ್ಮ್.
ಲ್ಯಾಕ್ಟೋ ಬ್ಯಾಕ್ಟೀರಿಯಾ ಇರ್ತದೆ ರೀ, ಆ ಬೆಳೆಯ ಹಸಿವನ್ನ ಜಾಸ್ತಿ ಮಾಡಿಬಿಡ್ತದೆ.
ಓಕೆ.
ಇದಿಷ್ಟೇ ಇದ್ರೆ ಸಾಕ್ರಿ, ಎಲ್ಲ ಏನೂ ಬೇಕಾಗೋದಿಲ್ಲ.
ಇದು ಯಾವ ಥರ ಸರ್ ಇದು ಮಾಡೋದು?
ಇದು ಒಂದು ಲೀಟರ್ದ ಒಂದು ಬಾಟ್ಲಿ, ಒಂದು ಅರ್ಧ ಲೀಟರ್ ಬಾಟ್ಲಿ ಅಟ್ಟು ಕಲ್ಚರ್ ತೊಳೆದ್ರಿ ಸರ್. ಇದ್ರಂದು ಕಲ್ಚರ್ ತೊಗೊಂಡು ಒಂದು ಬ್ಯಾರಲ್ ನೀರಿಗೆ ಹಾಕುದ್ರಿ.
ಓಕೆ.
ಅದಕ್ಕೆ ಒಂದು ಬ್ಯಾರಲ್ ನೀರಿಗೆ ಒಂದು 2 ಲೀಟರ್ ತಾಜಾ ಮಜ್ಜಿಗೆ ಹಾಕ್ಬೇಕು ಸಾಪನ, ಅವತ್ತೇ ಮಾಡಿದ್ ಹುಳಿ ಆಗಿದ್ದಿರಬಾರ್ದು.
ಒಂದು ಬ್ಯಾರಲ್ ನೀರು ರೀ? ಹ್ಮ್ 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 ಹ್ಮ್
2 ಕಿಲೋ ಬೆಲ್ಲ ಹಾಕ್ಬೇಕ್ರಿ.
ಹ್ಮ್.
ದಿನ ಹಿಂಗೆ ತಿರುಗಾಡ್ಬೇಕ್ರಿ, ಕ್ಲಾಕ್ ವೈಸ್ ಹಿಂಗೆ ತಿರುಗಾಡ್ಬೇಕ್ರಿ.
ಓಕೆ. ಎಷ್ಟು ದಿನ ಸರ್ ಇದು ಇಡೋದು ಟೈಮ್?
2-3 ದಿನ ತಿರುಗಾಡಿದ್ರೆ ಈ ಕಲರ್ ಬಂದ್ಬಿಡ್ತಾರೆ ಅದಕ್ಕೆ, ನೀರು ಹೋಗಿ ಹಿಂಗೆ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಕಲ್ಚರ್ ಭಾಳ ಬೆಸ್ಟ್ ಆಗ್ಯದ್ರಿ.
ಹಾಂ.
ಇದ್ರಾಗಿಂದು 1 ಲೀಟರ್ ತೊಗೊಂಡು ನಾವು ಮಾಡ್ಕೊಳಕ್ ನಡೀತದ್ರಿ. ಇದು ಮದರ್ ಕಲ್ಚರ್ ರೆಡಿ ಮಾಡೀನಿ ನಾ.
ಓಕೆ.
ಇದಕ್ಕೆ 2 ಕಿಲೋ ಬೆಲ್ಲ ಹಾಕಿನ್ರಿ, 2 ಕಿಲೋ ಮಜ್ಜಿಗೆ ಹಾಕಿನಿ, ಒಂದು ಅರ್ಧ ಲೀಟರ್ದಟ್ಟು ಇದು ಕಲ್ಚರ್ ಹಾಕೀನಿ.
ಹಾಂ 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 ಹಾಂ.
ನಾನು ಇದ್ರ ಕಡೆ ತೊಗೊಂಬಂದಿನಿ ರೀ, ಅಲ್ಮೇಲ್ದಾಗ ಸುನೀಲ್ ನಾರಲ್ ಕಡೆ.
ಓಕೆ.
ಅವ ಎಲ್ಲರಿಗೆ ಕೊಡ್ತಾನ್ರಿ, 2-3 ಥರ ಮಾಡ್ತಾನ್ರಿ ಅಲ್ಲಿ ಸುನೀಲ.
ಹ್ಮ್ ಹ್ಮ್ ಹ್ಮ್
ಇದ್ರದ್ದು ಒಂದು 5-6 ಥರ ಪ್ರಯೋಗ ಮಾಡಿ ಭಾಳ ದೊಡ್ಡದೊಂದು ಹೊಂಡ ಕಟ್ಟ್ಯಾನ.
ಹ್ಮ್.
ಅದ್ರಾಗ ಒಂದು ಅಳಿಗಾಡ್ಸ್ಲಾರ್ದೆ ತಿಂಗಳ 2 ತಿಂಗಳ ಬಿಟ್ಟು ಅದು ಒಂದು ಥರ ಮಾಡ್ತಾನ, ಅಳಿಗಾಡ್ಸಿದ್ದೊಂದು ಮಾಡ್ತಾನ, ಒಂಥರ ಹೆಚ್ಚಿಗೆ ಮಾಡ್ತಾನ್ರಿ ಅವ. ನಾ ಒಂದು ತಂದು ಮಾಡೀನಿ, ಇದರಿಂದ ಪ್ರೈವೇಟೇ ಪ್ರಯೋಗ ಮಾಡಿ ಹೌದು ಅಲ್ಲ ನೋಡ್ಬೇಕು.
ನೀವು ಈಗ ಬಟ್ ಯಾಕಂದ್ರೆ ಜೀವಾಮೃತ ಎಷ್ಟು ದಿನ ಯೂಸ್ ಮಾಡಿರಿ, ಸೊ ಇದನ್ನು ಡೈರೆಕ್ಟಾಗಿ ನೀವು ಪ್ರಿಫರ್ ಮಾಡಲ್ಲ ಈಗ.
ಮಾಡೀರಿ, ನಾವು ಮಾಡೀನಿ. ಇದ್ರದ್ದು ಏನಾಗ್ಯದ ನೋಡ್ಬೇಕಾಗ್ಯದ, ಹೇಳ್ಬೇಕಾಗ್ಯದ.
ನೋಡಿ ಆಮೇಲೆ ಹೇಳ್ತೀರಿ. ಓಕೆ ಓಕೆ. ಒಟ್ಟು ಇದು 5 ವರ್ಷ ಇಟ್ಟಿದೆ ಸರ್ ಇದನ್ನ?
5-6 ವರ್ಷದ ಸರ. ಈಗ 20 ವರ್ಷದ ಗೋಮೂತ್ರ ಇದ್ದು ರೀ. ಇದಕ್ಕೆ ನಿನ್ನೆ ಹಾಕಿ ನೋಡ್ರಿ ಎಲ್ಲ.
ಹ್ಞೂ ಸರ್.
20 ವರ್ಷದ ಗೋಮೂತ್ರ ಸರ.
ತಪಸ್ ಸರ್ ಇದು.
ಇದು ಗೋಮೂತ್ರ ಎಷ್ಟಿದ್ದು ಅಂದ್ರೆ 2 ಬ್ಯಾರಲ್ ಇದ್ದು ರೀ ಅವು.
ಹ್ಞೂ.
ಹಿಂಗ ಕೈ ಹಿಂಗೆ ಎತ್ತಿ ತೆಗೆದ್ರೆ ಆರಿ ಬಿಡ್ತೈತ್ರಿ ಪೆಟ್ರೋಲ್ ಆರ್ದಂಗೆ ರೀ.
ಹಾಂ.
2 ದಿನ ಸಾಬಾನ್ ಹಚ್ಚಿ ತೊಕೊಂಡ್ರು ವಾಸನೆ ಹೋಗ್ತಿದ್ದಿಲ್ರಿ ಅದ್ರದ್ದು.
ಓಕೆ.
ಎಷ್ಟೋ ಮಂದಿ ಹಿಂಗೆ ನನಗೆ ಈ ತದ್ದಾಗ್ಯದ, ಬಿಳಿ ತೊನ್ನಾಗ್ಯದ ಅಂತ ಹೇಳಿ ಒಂದೊಂದು ಬಾಟ್ಲಿ ತುಂಬ್ಕೊಂಡು ಹೋಗ್ಯಾರ ಸರ್ ಭಾಳ ಮಂದಿ ರೀ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು 20 ವರ್ಷದ ಗೋಮೂತ್ರ ಇದ್ದು ರೀ. ಇವಕ್ಕೆಲ್ಲ ಮೊನ್ನೆ 6 ಬ್ಯಾರಲ್ ಬೇಕಾದ್ರಿ, 4 ಬ್ಯಾರಲ್ ಇದ್ದು ರೀ.
ಹ್ಞೂ.
ಅವೆರಡು ಬ್ಯಾರಲ್ ಹಾಕಿಬಿಡ್ರಿ. ಇಟ್ಕೊಂಡು ಕೂತ್ ಹೇಳ್ಕೊತ ಕುಂದ್ರದ್ರಾಗ ಏನಾರ ಉಪಯೋಗ ಆಗಲ್ಲ ಅಂತ ಹಾಕ್ಸಿ.
ಇದು ಒಟ್ಟು ಸರ್?
ಇದು ಈ ಮ್ಯಾಗಿ ಟೆರೆಸ್ 16 ಸ್ಕ್ವೇರ್ ಫೀಟ್ ಅದ್ರಿ, 1600 ರೀ.
ಓಕೆ.
ಇದು 1000 ಸ್ಕ್ವೇರ್ ಫೀಟ್ ಅದ್ರಿ ತಗಡ್ರಿ.
ಹಾಂ, ತಗಡ.
ಅವು ಎಲ್ಲತ್ತರದ್ದು ನೀರು ಬಂದು ಇಲ್ಲಿ ಗೊಳೆ ಆತಾವ್ರಿ.
ಓಕೆ.
ಮಳಿ ನೀರು ರೀ, ಮಳೆ ನೀರು ಕೊಯ್ಲ್ರಿ.
ಮಳೆ ನೀರು ಕೊಯ್ಲು. ಓಕೆ, ಇದು ಎರಡು ಅದೇ ಸರ್ ಇದು?
ಎರಡು ರೀ.
ಹಾಂ ಹಾಂ ಹಾಂ.
ಇದ್ರಾಗ ಯಾಕೆ ಪೂರ್ಣ ಕೂಡ್ಸಂಗಿಲ್ಲ ಅಂದ್ರೆ ಸರ, ಇದು ನರ್ಸರಿ ನೀರು ಇಟ್ಕೋತೀನಿ ರೀ.
ಸರಿ ಸರಿ.
ಇದ್ರಾಗ ಜೀವಾಮೃತ ಸುರಿವೇನ್ರಿ ಒಂದು ಬ್ಯಾರಲ್ ರೀ, ಅದು ಕಲರ್ ಚೇಂಜ್ ಆಗ್ಯದ್ರಿ.
ಹಾಂ ಹಾಂ ಹಾಂ, ಅದೇನ ಸರ್.
ಈ ಜೀವಾಮೃತ ಉಯ್ತ ನೀರ ಮಳಿ ನೀರ ಕೂಡಿ ಆ ನರ್ಸರಿಗೆ ಹೋಗೋದ್ರಿಂದ ಅಗಿ ಅಟ್ ಚಲೋ ಅದಾವ್ರಿ.
ಓಕೆ.
ಅದ್ರಾಗ ಯಾರು ಏನ್ ಮಾಡಿದ್ರು ನಮ್ಮ ಚಲೋ ಅಗಿ ಆಗ್ತದೆ.
ನಾವು ಸುಮ್ಮನೆ ನೋಡ್ಕೊಂಡು ಏನೋ ಟ್ಯಾಂಕ್ ಮಾಡ್ಯಾರ ಬಿಡು ಅನ್ಕೊಂಡು ಹಿಂಗೆ ಇರ್ತೈತಿ ಕಾನ್ಸೆಪ್ಟ್ ಇದು.
ಏ ಇಲ್ರಿ, ಇಲ್ಲ ಇಲ್ಲ. ಕಾನ್ಸೆಪ್ಟ್ ಇದ್ರಾಗಿನು ನಮ್ಗೆ ನರ್ಸರಿಗೆ ಬಂದಿದ್ದು ಭಾಳ ಮಳಿ ಭಾಳ ಬಿಸಿಲು ಇದ್ದಾಕರ, ಭಾಳ ನೀರಿಗೆ ಪಾಕಿಟ್ ನೀರಿಗೆ ಬಂದಾಕರ ಎಷ್ಟ್ ಬೇಕಾತ ಬರ್ತದ ಸರ್.
ನಾವು ಕೇಳ್ದಾಗೆ ಗೊತ್ತಾಗತ್ತೆ. ಹಾಂ.
ಆಟ ನೀರ್ ಅಲ್ಲಿ ವಾಲ್ ಅದ್ರಿ, ಆ ವಾಲ್ ಇದ್ರ ನೀರ್ ಬಿಟ್ಕೋತೇವ್ರಿ.
ಓಕೆ. ಹಾಂ.
ನೀರ್ ಬಿಟ್ಕೊಂಡು ಇದ್ರಾಗ ಒಂದು ಬಾಲ್ದಿ ಅದೇ ಒಂದು ಬ್ಯಾರಲ್ ಅದೇ ಏನೇನ್ ಹಾಕ್ಬೇಕು ಅದೆಲ್ಲ ಹಾಕಿ ಇದ್ರಾಗೆ ಚಾಲು ಮಾಡಿ ಬಿಡ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಚಾಲು ಮಾಡಿ ಬಿಟ್ಟು ಎಲ್ಲಾ ಕೂಡಿಸ್ಕಿಸಿಂದ ಇದನ್ನೇ ತೆಗಿತೀವಿ.
ಡೈರೆಕ್ಟ್ ಅಲ್ಲಿಗೆ.
ಇದು ಇದಕ್ಕ ಪಾಕೆಟ್ಗಳಿಗೆ ಹ್ಯೂಮಿಕ್ ಆಸಿಡ್ ಹಾಕ್ತಾರೆ ಸರ್ ಎಲ್ಲ ಇವು ಸಣ್ಣ ನರ್ಸರಿ ಅವ್ರು, ಇವು ನರ್ಸರಿ ಅವ್ರು ಎಲ್ಲರೂ ಹ್ಯೂಮಿಕ್ ಆಸಿಡ್ ಭಾಳ ತುಟ್ಟಿ ಅದ್ರಿ ಸರ್ ಅದು.
ಇದು. ಹಾಂ ಹಾಂ. ಓಕೆ.
ಅದು ಅದು ಇದ್ರೊಳಗೆ ಬರ್ತದೆ ಕೆಮಿಕಲ್ಸ್ ಒಳಗೆ ರೀ.
ಹ್ಞೂ ಹ್ಞೂ
ಅದು ರೂಟ್ ಡೆವಲಪ್ ಮಾಡ್ತದೆ ರೀ. ಈ ಪ್ಯಾಕೆಟ್ಗೆ ಅದನ್ನ ಹಾಕಿದೇವು ಅಂದ್ರೆ ಅಗಿ ಲಘುಟೆ ಹೇಳ್ತಾವ, ರೂಟ್ ಪೂರ್ಣ ಫುಲ್ ರೂಟೇ ಆಗಿರ್ತಾರೆ, ಬೇರೆ ಆಗಿರ್ತಾರೆ.
ಹ್ಞೂ. ಓಕೆ.
ಇದ್ರ ಸಂಬಂಧ ನಾವು ಈ ಎರೆಹುಳದ ಪಿಟ್ ಮಾಡಿವ್ರಿ ಸರ್ ಎರಡು.
ಹಾಂ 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 ಹಾಂ.
ಅದ್ರದ್ದು ವರ್ಮಿ ವಾಶ್ ಏನ್ ಮಾಡ್ತಾರೆ, ಈ ಹ್ಯೂಮಿಕ್ ಆಸಿಡ್ ಟೈಪ್ ಕೆಲಸ ಮಾಡ್ತಾರೆ, ರೂಟ್ ಡೆವಲಪ್ ಮಾಡ್ತಾರೆ.
ಓಕೆ. ಇವೆಲ್ಲ ರೀಸೆಂಟಾಗಿ ಮಾಡ್ರಿ ಸರ್ ಅದು?
ಹ್ಞೂ ರೀ, ಸದ್ ರೀಸೆಂಟ್ ಆಗಿ ಮಳಿ ಬಂದು ಎಲ್ಲ ಬಾದ ಆಗ್ಯಾವ ಸರ್.
ಹೌದ್ರಿ?
ಈ ಹೊಳ್ಳಿ ಒಂದು ಸುಧಾರಣೆ ಅಲ್ಲ ಸರ್.
ಹ್ಞೂ ಹ್ಞೂ.
ಇದು ಬಡ್ಡಾಗಿದ್ದು ನೋಡ್ರಿ ಹಂಗ ಮಠ ಆಗ್ಯದ, ಭಾಳ ಒರಟು ಒರಟು ಇತ್ರಿ ಅದು.
ಓಕೆ. ಹಾಂ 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 ಹಾಂ.
ನೋಡ್ರಿ ಎಷ್ಟು ಸೂಕ್ಷ್ಮ ಆಗ್ಯದ್ರಿ, ಕಾಫಿ ಪುಡಿ ಆದಂಗೆ ಆಗ್ಯದ್ರಿ.
ಅಂದರೆ ಲೈಕ್ ಕಾಫಿ ಪುಡಿ.
ಅದ್ರ ಮ್ಯಾಲ ಹೆಂಡಿ ಮಣ್ಣ ಹೆಂಡಿ ಮಣ್ಣ ಹಾಕೋತ ಇಟ್ಟೆತ್ರ ಮಾಡಿದ್ದೇರಿ ಸರ್.
ಸರಿ.
ಇದು ರಾಕ್ ಫಾಸ್ಫೇಟ್ ರೀ. ಇದು ಇಲ್ಲಿ ರಾಕ್ ಫಾಸ್ಫೇಟ್ ಇದು 24% ಸಿಗಂಗಿಲ್ಲ ಸರ್ ಎಲ್ಲ ಕಡೆ.
ಹಾಂ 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 ಹಾಂ. ಓಕೆ.
ಯಾರೇ ಮಾರಾಟ ಆಗೋರು ಎಲ್ಲಾರೋ ಒಬ್ರು ಎಲ್ಲೋ ಕೊಡ್ತಾರೆ. ಈ ಗೊಬ್ಬರದ ಅಂಗಡಿಯಾಗ ಕೊಡುದಿಲ್ರಿ ಇದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ, ಅಲ್ಲಿ ಸಿಗೋದಿಲ್ರಿ ಇದು.
ರಾ ಫಾಸ್ಫೇಟ್.
ಈಗ ಯಾರು ಹಿಂಗೆ ಸಾವಯವ ಪದಾರ್ಥಗಳನ್ನ ಹಿಂಗೆ ರೆಡಿ ಮಾಡಿ ಮಾರೋರು ಇರ್ತಾರಲ್ಲ, ಗೊಬ್ಬರ ಮಾರ್ತಾರ ನೋಡ್ರಿ ಪಾಕೆಟ್ ಗಟ್ಲೆ, ಅವ್ರ ಬಲ್ಯಾಕ ಸುಮ್ ರೆಕಮೆಂಡ್ ಮೇಲೆ ತರುದ್ರಿ ಇದು.
ಹೌದು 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 ರೀ. ಹಾಂ ಹಾಂ ಹಾಂ.
ನಮ್ಗೊಂಜರ ಕೊಟ್ಟು ನೋಡ್ರಿಲ್ಲ, ನೀವೇ ಸಾವ್ಕಾರ ಆಗ್ಬೇಡ್ರಿ, ನಾವು ಒಂದ್ರ ಸಾವ್ಕಾರ ಆತ ಹಿಂಗೆ ಇರ್ತಾರಲ್ರಿ ಇವ್ರು.
ಹಾಂ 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 ಹೌದು
ಇಂಥವ್ರ ಬಲ್ಯಾಕಿನ ಕದ್ದು ತೊಗೊಂಡು ಬರುದ್ರಿ ಒಂಜರ ಒಂದು 5 10 ಚೀಲ.
ಹೌದು ಹೌದು ಹೌದು.
ನೀವು ನಮ್ಗೆ ಅದು ಕೊಟ್ರಿ ಅಂದ್ರೆ ನಿಮ್ದು ಏನ್ರಿ ಮಾರಿಸ್ತೇವೆ ನೋಡ್ರಿ ಅಂತ ಹಿಂಗೆ ಆಸೆ ಹಚ್ಚದ್ರಿ ಅವ್ರಿಗೆ.
ಹಾಂ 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 ಹಾಂ
ಹಚ್ಚಿ ತೊಗೊಂಡು ಬಂದು ಈ ಸಗಣಿ ಮತ್ತು ಈ ಮ್ಯಾಲ ಕಚ್ಚಿದ ಗೋಮೂತ್ರ ಎರಡು ಸಂಯೋಗ ಹೊಂದು ಅಂದ್ರೆ ಸರ ಇಷ್ಟು ಸ್ಟ್ಯಾಂಡರ್ಡ್ ಆಗ್ತದ್ರಿ ಅದು.
ಹಾಂ
ಎಷ್ಟು ಸ್ಟ್ಯಾಂಡರ್ಡ್ ಆಗ್ತದಂದ್ರೆ ಈ ಏನು DAP ಒಂದು ಮುಟ್ಟಿಗೆ ಇರ್ತದೆ ನೋಡ್ರಿ, ಇದು ಒಂದು ಮುಟ್ಟಿಗೆ DAP 10 ಮುಟ್ಟಿಗೆ DAP ಅಟ್ಟು ಒಂದು ಮುಟ್ಟಿಗೆ ಕೆಲಸ ಮಾಡ್ತದ್ರಿ.
ಹಾಂ ಹಾಂ. ಇದ್ರದ್ದು ಫಾರ್ಮಿಂಗ್ ಸೇಮ್ ಏನ್ರಿ ಇದು? ಏ ಸಗಣಿ.
ಇದು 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 ಪದ್ರ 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 ಅದೇ ರೀ ಇದು.
ಹಾಂ ಹಾಂ ಹಾಂ.
ಅದೆಲ್ಲ ಕೂಡಿ ಕಿಸಿಂದ ಪ್ರೆಸ್ ಆಗಿ ಇದು ಹಿಂಗೆ ಕೊಳತ್ ಹಿಂಗೆ ಆಗ್ಯದ್ರಿ.
ಓಕೆ ಓಕೆ. ಏನು ಸರ್ ಇದು?
ಇದ್ರ ಮ್ಯಾಗನು ಮಣ್ಣು ಹಾಕಿನ್ರಿ.
ಮಣ್ಣು ಮತ್ತು ಸಗಣಿ ಮಣ್ಣು.
ಇದು ಸಗಣಿ ರೀ ಇದು. ಮಣ್ಣ ಸೆಗಣಿ ಮಣ್ಣ ಸೆಗಣ ಇದ್ರ ನಡ್ಬರ್ಕ್ ಒಂದೊಂದು ಲೇಯರ್ ಏನೇನು ಇರ್ತಾವ್ರಿ, ಚಗಳ ಇರ್ತದ್ರಿ ಅದು, ಕಾಲಾನ್ ಚಗಳ.
ಹಾಂ, ಜಗಳ. ಓಕೆ, ಅದೇ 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 ಅಲ್ಲಿ ಹೇಳಿದ್ರಲ್ಲ ಈಗ ಅದು ಸೇಮ್.
ಹ್ಞೂ ರೀ, ಆ ಚಗಳೆಲ್ಲ ವಿಘಟನೆ ಆಗಿರ್ತದ್ರಿ ಈಗ.
ಹ್ಞೂ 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 ಹ್ಞೂ. ಕೈಗೂ ಉಂಟಲ್ಲ.
ಏ ಇಲ್ರಿ, ಏನೂ ಇಲ್ರಿ. ಇದನ್ನೇ ಈ ಗೊಬ್ಬರದಾಗ ಕೂಡ್ಸಿರ್ತೇವೆ, ಆಟ್ ಚಲೋ ಬರ್ತಾವ್ರಿ ಈಗ.
ಹ್ಞೂ ಹ್ಞೂ ಹ್ಞೂ. ಓ, ಇದು ಇದಕ್ಕೆ ಮಿಕ್ಸ್ ಮಾಡಿದ್ರೆ.
ಹ್ಞೂ ರೀ, ನೀವು ಅಗಿ ಇನ್ನೊಮ್ಮೆ ನೋಡ್ಬೇಕ್ರಿ, ಭಾಳ ಸ್ಟ್ಯಾಂಡರ್ಡ್ ಇರ್ತಾವ್ರಿ ಅವು.
ಹಾಂ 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 ಹಾಂ.
ಯಾರಿಗೂ ಮಾಡ್ಲಕ್ ಸಾಧ್ಯ ಇಲ್ರಿ ಅದು. ಕೆಮಿಕಲ್ಸ್ ಅದವ್ರಿಗೆ ಮಾಡ್ಲಕ್ ಸಾಧ್ಯನೇ ಇಲ್ಲ ಸರ್ ಅದು.
ಹೌದು ಹೌದು ಸರ್, ಹೌದು ಹೌದು.
ಹ್ಞೂ
ಅದು ಬೇರೆ ಟೆಂಪ್ರರಿ ಅಲ್ರಿ ಅದು.
ಹಾಂ, ಟೆಂಪ್ರರಿ.
ಹಾಂ ಹಾಂ
ಯಾರ 3 ವರ್ಷ ಯಾರು ಹೇಳ್ತಾರ್ರಿ, ಆಕಳದ ಜವಾರಿ ಆಕಳ ತುಪ್ಪ.
ಹೌದು ಹೌದು, ಕಾಡ್ದಿಂದ ಸರ್. ಹೌದು ಹೌದು. ಹಾಂ ಹಾಂ.
ಇದು ಲುಕ್ ಕಾಣಿಸ್ಬೇಕಾಯ್ತಂದ್ರ ನಾವ್ ಏನಾರ ಹಿಂಗ್ ಬ್ರೆಡ್ ಬಿಸ್ಕಿಟ ತಿಂದ್ರ ಬರುದಿಲ್ರಿ.
ಸಾಧ್ಯನೇ ಇಲ್ಲ.
ಗೋಧಿ ಚಪಾತಿ ಉಂಡ್ರೆ, ಜವಾರಿ ಚಮಚ ಉಂಡ್ರೆ, ತುಪ್ಪ ಉಂಡ್ರೆ ಬರ್ತದ್ರಿ.
ಹೌದು.
ಈಗ ಇದು ಹಿಂಗ ಇಲ್ಲಿ ಹಿಡ್ದು ರೀ, ಇಲ್ಲಿ ತನಕ ನೀವು ನೋಡಿದ್ರ ಒಂದು ಕ್ಯಾಂಕರ್ ಬರಂಗಿಲ್ರಿ.
ಓಕೆ. ಹ್ಞೂ. ಹಾಂ.
ಕ್ಯಾಂಕರ್ ಇಲ್ಲ, ಯಾವ್ದು ಡಿಸೀಸ್ ಇಲ್ಲ, ಲೀಫ್ ಮೈನರ್ ಇಲ್ರಿ, ಆಮೇಲೆ ರಂಗೋಲಿ ಹುಳ ಇಲ್ಲ, ಆ ಸುರುಳಿ ಪೂಚಿ ಇಲ್ರಿ, ಆಮೇಲೆ ಲಿಂಬೆ ಪತಂಗ ಅಂತ ಹೇಳಿ ಬರ್ತದ್ರಿ, ಅದು ಇಲ್ಲ.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಸಾಲಿಡ್ ಆಗೈತೆ. ಹಾಂ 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 ಹಾಂ.
ಇದ್ರಾಗ ಹುಡುಕ್ಯಾಡಿದ್ರೆ ಯಾರಿಗೂ ಹಿಂಗ್ ಲ್ಯಾಬ್ರೇಟ್ರಿ ಇದು ಒಂದ್ರದ ಎಲ್ಲದರಾಗು ರೀ ಸರ್ವೇ ಸಾಮಾನ್ಯ ಅಷ್ಟು ಕ್ವಾಲಿಟಿ ತಯಾರಾಗ್ತದ್ರಿ.
ಏನೂ ಸಿಗಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಈ ಮಣ್ಣಾಗ ಅದು
ಹಾಂ, ಐತೆ. ಅದು ಸ್ಪೆಷಲ್ ಇದ್ರ ಸಂಬಂಧ ಅಂತ ರೆಡಿ ಮಾಡ್ಯಾರ.
ಹಾಂ,
ಓಕೆ ಓಕೆ.
ಇದನ್ನ ಕೊಟ್ಟೇವಂದ್ರ ನಾವು ಮನಸ್ಸು ಸಮಾಧಾನ ಇರ್ತದ್ರಿ. ಯಾರಿಗೆ ಕೊಟ್ಟೇವಂದ್ರ ನಾವು ಹಿಡ್ದೊಡ್ಡದು ಮಾಡಿ ಅದ್ರಾಗ ಎಲ್ಲಾ ತರ ಉಪಯೋಗ ಮಾಡಿ ಕೊಟ್ಟೆವು.
ಹೌದು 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 ಸರ್, ಹೌದು. ಹ್ಞೂ
ಅವು ಮೊಬೈಲ್ ಹಿಡಿದು ಮನ್ಯಾಗ ಟಿವಿ ನೋಡ್ಕೋತ ಕುಂದ್ರ ಮಕ್ಳಿಗೆ ಕೊಟ್ಟೇವು ಅಂದ್ರೆ ಏನ್ ಮಾಡ್ತಾರ, ಆದವ್ರು ಬೈತಾರ, ಒಂದ್ ರೊಟ್ಟಿ ಮಾಡ್ಲಕ್ ಬರಲ್ಲ, ಒಂದ್ ಚಪಾತಿ ಮಾಡ್ಲಕ್ ಬರಲ್ಲ, ಒಂದ್ ಮನಿ ಸ್ವಚ್ಛ ಮಾಡಲ್ಲ, ಒಂದ್ ಬೀಸಲ್ಲ ಕುಟ್ಟಲ್ಲ, ಅಡಿಗೆ ಮಾಡಲ್ಲ, ಚಂದಾಗಿ ಮಾತಾಡಲ್ಲ, ಶಿಸ್ತಾಗಿ ಇರಂಗಿಲ್ಲ, ಟೈಮ್ ಸರಿ ಹೇಳಂಗಿಲ್ಲ ಅಂತ ಹೇಳಿ ರಿಪೋರ್ಟ್ ಬರ್ತಾವ್ರಿ.
ಹ್ಞೂ ಹ್ಞೂ. ಹೌದು. ಹ್ಞೂ ಹೌದು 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 ಹೌದು. ಹ್ಞೂ ಹ್ಞೂ, ಇರಂಗಿಲ್ಲ. ಹೌದು
ಇದು ಏನೇ ಇಲ್ರಿ, ಎಲ್ಲಾನು ಮಾಡ್ತಾರ. ಇದು ಬಿತ್ತೋದು, ಬೀಸೋದು, ರೊಟ್ಟಿ ಒಣಗಿ ಎಲ್ಲ ಮಾಡ್ತದ್ರಿ ಅದು.
ಹೌದು ಹೌದು ಹೌದು. ಹ್ಞೂ, ಎಲ್ಲ. ಹ್ಞೂ ಹ್ಞೂ ಹ್ಞೂ. ಹೇಗೆ ತಿಂಗಳದ ವರ್ಷದ ಸರ್ ಇದು?
7 ತಿಂಗಳದಾವ್ರಿ ಸರ್.
7 ತಿಂಗಳು.
7 ತಿಂಗಳದಾಗ ಇಟ್ಟತ್ರ ಮಾಡ್ತಾರ ಸರ್ ಅವ್ರು 4 ತಿಂಗಳದಾಗೆ. ಇದಕ್ಕೆ ಹೈಸ್ವಲ್ ಕೊಟ್ರೆ ಐತ್ರಿ, ನಶೆ ಆಗಿ ಎತ್ತರ ಆಗಿ ಬಿಡ್ತದ್ರಿ ಅದು.
ಹಾಂ ಹಾಂ ಹಾಂ. ಓಕೆ.
ಅದು ಕೊಟ್ಟೆವಕ್ಕಿಂತ ಇದು ಸಣ್ಣದು ಒರಿಜಿನಲ್ ಕೊಟ್ಟೇವಂದ್ರ ಅವ್ರಿಗೆ ಚಲೋ ಆಗ್ತದ್ರಿ.
ಹ್ಞೂ ಹ್ಞೂ. ಓಕೆ.
ಇದು ಎತ್ತರ ಮಾಡಿ ಕಿಸಿನ್ ಕೊಟ್ರ ದುಡಿಲಾರ್ದವ್ರಿಗೆ ಕೊಟ್ಟಂಗ ಆಗ್ಬಿಡ್ತಾರೆ, ಅಲ್ಲಿ ಹೋಗಿ ಟಕ್ ಹಚ್ಚಿ ಬಿಡ್ತದ್ರಿ ಅದು.
ದುಡಿಲಾರ ಕೊಟ್ಟಂಗೆ ಆಗುತ್ತೆ. ಹೌದು ಹೌದು. ಕಾಗಜಿ ಅಲ್ಲ ಸರ್ ಎಲ್ಲ?
ಕಾಗಜಿ ರೀ.
ಎಲ್ಲ ಕಾಗಜಿ ಇದೆ.
ಇದು ಮಾರಾಟಕ್ಕೆ ತಯಾರಾಗಿದ್ದು ಪ್ಲಾಟ್ ರೀ.
ಓಕೆ ಓಕೆ.
6 ತಿಂಗಳು 7 ತಿಂಗಳು ಸಸಿ ಕೊಡ್ತೀವಿ.
ನಿಂಬೆ ಗಿಡ ಹಚ್ಚದಾರ 8 ತಿಂಗಳದ ಹಚ್ಚಿರಿ.
ಹ್ಞೂ
ಆಮೇಲೆ ಬಾಳೆ ಮರಿ ಹಚ್ಚದಾರ 800 ಗ್ರಾಮಿನವೇ ಕಂದುಗಳನ್ನ ಹಚ್ಚಿರಿ.
ಹ್ಞೂ ಹ್ಞೂ
ಆ ಕಂದಿಂದ ಎಲ್ಲಾನು ಸ್ವಚ್ಛ ಮ್ಯಾಗಿನ ತೆಗೆದು ಬಡ್ಡಿನೇ ಹಿಂಗೆ ಉರ್ಪಟ್ಲೆ ಹಾಕಿ ಬೇರೆ ಅದೆಲ್ಲ ಕೊಯ್ದು ಉರ್ಪಟ್ಲೆ ಹಾಕಿ ಹಚ್ಚಿರಿ. ಟಿಶ್ಯೂ ಕಲ್ಚರ್ದಂಗೆ ಒಂದೇ ಇನ್ಫಾರ್ಮ್ ಸಸಿ ಬರ್ತಾವ್ರಿ.
ಹ್ಞೂ ಹ್ಞೂ
ಭಾಳ ಚಂದ ವಿಜ್ಞಾನ ಅದ್ರಿ ಅದು.
ಹೌದು ಹೌದು ಸರ್, ಹೌದು.
ಹಾಂ, ಅದೊಂದು ಪುಸ್ತಕ ತರಿಸ್ಕೊಂಡು ಓದ್ಬೇಕು ನೀವು.
ಹೌದಾ?
ಆಮೇಲೆ ಪ್ರಸನ್ನ ಮೂರ್ತಿ ಅಂತ ಹೇಳಿ ಯೂಟ್ಯೂಬ್ನಾಗ ಹೊಡೆದ್ರಿ ಅಂದ್ರೆ 43 ಎಪಿಸೋಡ್ ಬರ್ತಾವ್ರಿ ಅದ್ರ ಜೀರೋ ಬಜೆಟ್ದು.
ಹಾಂ, ಓಕೆ.
ಅದ್ರಾಗ ಎಲ್ಲ ವಿವರಣೆ ಕೊಟ್ಟಾರಿ ಸರ್.
ಹಾಂ ಹಾಂ ಹಾಂ.
ತುಮಕೂರ್ದವ್ರೇ ರೀ ಅವ್ರು, ಪ್ರಸನ್ನ ಮೂರ್ತಿ ಅಂತ ಹೇಳಿ.
ಪ್ರಸನ್ನ ಮೂರ್ತಿ ಕರೆಕ್ಟ್. ಹೌದು ಸರ್, ಹೌದು ಹೌದು ಹೌದು.
ಹಾಂ, ತುಮಕೂರು ಬಂದಿದ್ರಿ ಮೊನ್ನೆ 5-6 ದಿನದಿಂದ ಇಲ್ಲಿಗೆ.
ಓ ಸೂಪರ್.
ಹಾಂ,
ಹಾಂ
ಬಂದಿರ್ತಾರೆ.
ಹಾಂ ಹಾಂ ಹಾಂ. ಪ್ರಸನ್ನ ಮೂರ್ತಿ ಕೇಳಿದ್ದೀನಿ.
ಹಾಂ, ಈಗ ನಾ ಈ 6 ತಿಂಗಳದಾಗ ಒಂದು 4-5 ಸಲ ಬಂದೀನಿ ರೀ ಅಲ್ಲಿ.
ಹೌದಾ?
ಹ್ಞೂ, ಚಲುವರಾಯ ಸ್ವಾಮಿ ಅವರಿಗೆ ಜೀರೋ ಬಜೆಟ್ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಟ್ಟಿವ್ರಿ ಅವ್ರಿಗೆ, ಮಿನಿಸ್ಟ್ರಿಗೆ.
ಹಾಂ ಹಾಂ ಹಾಂ. ತೋಟಗಾರಿಕಾ ಸಚಿವರೀಗ.
ಹಾಂ, ಅವ್ರಿಗೇನು ಇದ್ರ ಬಗ್ಗೆ ಇದು ಇಲ್ರಿ, ಅವರು ರೊಕ್ಕ ಮಾಡವ್ರಿ.
ಹಾಂ. ಏ ಅವ್ರದ್ದೆಲ್ಲ ಭಯಂಕರ ಐತೆ.
ಹಾಂ, ಅವರು ಈ ಬಟ್ಟೆ ಈ ಬಟ್ಟೆಗೆ ಹಚ್ಚಿ ಯಾರು ಬೆಣ್ಣೆ ಇದ್ರ ಒಂದಿಷ್ಟು ಬಾಯಿಗೆ ಹಾಕಿ, ಇದ್ರ ಒಂದಿಷ್ಟು ಬಾಯಿಗೆ ಹಾಕಿ ಅಂಥದ್ದು ಮನವೊಲಿಸಿ.
ಹೌದು ಹೌದು, ಅವ್ರ ಕೆಲಸ ಅದೇ ಅಲ್ಲ ಸರ್. ಹ್ಞೂ ಹೌದು ಹೌದು. ನೀವು ಹೋದ ಸಲ ಇನ್ನೂ ಅವ್ರಿಗೆ ಲಾಭ ಜಾಸ್ತಿ ನೀವು.